ಇದೇನಿದು, ಸರಿಯಾದ ಸಮಯಕ್ಕೆ ಬರ್ತೀನಿ ಅಂತ ಹೇಳಿದ ನನ್ನ ಅರವಿಂದ ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲ? ಒಂದು ವೇಳೆ ನನಗಿಂತ ಮುಂಚಿತವಾಗಿ ಅವ್ರು ಏನಾದ್ರೂ ಬಂದು ನನ್ನ ದಾರಿಯನ್ನು ಕಾದು ಹೋಗಿರ್ಬೋದೇ? ಚೇಚಿ, ಹಾಗೇನಿಲ್ಲ, ನಾನೇ ಹತ್ತು ನಿಮಿಷ ತಡವಾಗಿ ಬಂದಿರ್ಬೋದು. ಇರ್ಲಿ, ನಾನೇ ಕಾಲೇಜ್ಗೆ ಹೋಗಿ ಅವ್ರನ್ನ ಕರ್ಕೊಂಡು ಬಂದ್ರಾಯ್ತು.
ಏನು ಅಂಬಿಕಾ, ರೆಕ್ಕೆ ಬಲಿತ ಹಕ್ಕಿಯಂತೆ ಹಾರಾಡುತ್ತಾ ಅವಸರಪಟ್ಟು ಆತುರಿಂದ ಹೊಂಟಿರುವಿಲ್ಲ, ಎಲ್ಲಿಗೆ ನಿನ್ನ ಪಯಣ? ಹೊರಗಿನ ಅಂತರಂಗದಲ್ಲಿ ಬಯಸಿದ ಹಕ್ಕಿ ತಕ್ಕ ಸಮಯಕ್ಕೆ ಬರಲಾರ್ದು ಕಂಡು ದಿಕ್ಕು ತಪ್ಪಿ ಹೊರಟುವೆ ಅಥವಾ ನಿನ್ನ ಪ್ರಿಯಕರ ಬರಲಾರ್ದು ಕಂಡು ಕಂಗಾಲಾಗಿರುವೆ ಅಂಬಿಕಾ? ಇದಕ್ಕಾಗಿ ನೀನು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಬಯಸಿ ಬೇಡುವ ಮುನ್ನವೇ ಕಲ್ಪವೃಕ್ಷವಾಗಿ ಬರುವ ಈ ಹಕ್ಕಿಯನ್ನು ಧಿಕ್ಕರಿಸಬೇಡ. ನಿನ್ನ ಪ್ರೀತಿಯ ಪರಿಮಳವನ್ನು ಸವಿಯಲು ಬಂದ ಈ ದುಂಬಿಯನ್ನು ಕಂಡು ನಿನ್ನ ಹೃದಯದಲ್ಲಿ ಅದರ ಭಯ ಹುಟ್ಟಿದೆ.
ಮಾಂತೇಶ್, ಭಯ ಪಡಲು ನಾನೇನು ದಿಕ್ಕಿಲ್ಲದ ಹಕ್ಕಿಯಲ್ಲ. ಹೆತ್ತವರ ಪ್ರೀತಿಯ ಆಸೆಯಲ್ಲಿ ಅನ್ನ ತಿಂದು ಬೆಳೆದ ಒಲವುಳ್ಳ ಹಕ್ಕಿ ನಾನು. ಆ ಆಕಾಶದಲ್ಲಿ ಹಾರಾಡುವ ಹಕ್ಕಿಯನ್ನು ಕಂಡು ಕುಕ್ಕಲು ಬಯಸುವ ನಿನ್ನ ತರನ ಹದ್ದುಗಳ ಕೈಯನ್ನೇ ಕತ್ತರಿಸಿ ಹಾಕುವ ಹಠಮಾರಿ ಹಕ್ಕಿ ಕಣ ನಾನು, ಹಠಮಾರಿ ಹಕ್ಕಿ ಕಣ ನಾನು. ಮಿಸ್ಟರ್ ಮಾತೇಶ್, ನಾನು ಮೂರು ವರ್ಷದಿಂದ ನೋಡ್ತಾನೇ ಇದ್ದೀನಿ, ಮಾತ್ ಮಾತಿಗೂ ನನ್ನನ್ನು ಹಿಂಬಾಲನೆ ಮಾಡ್ತಾ ಇದ್ದೀರ. ಹೆಜ್ಜೆ ಹೆಜ್ಜೆಗೂ ನನ್ನನ್ನು ನಿಮ್ಮ ಮೋಹದ ಬಲೆಯಲ್ಲಿ ಹಾಕಿಕೊಳ್ಳಲು ಪ್ರಯತ್ನ ಪಡ್ತಾ ಇದ್ದೀರ. ಯಾಕೆ ಯಾಕೆ ಆಣಿನಲ್ಲಿ ದುರಾಸೆ? ಹೆಣ್ಣು ಅಂದ್ರೆ ಆ ನಿನ್ನ ದೃಷ್ಟಿಯಲ್ಲಿ ನೀನ್ ಏನು ಅಂತ ತಿಳಿದುಕೊಂಡಿದ್ಯಾ? ಮಾರುಕಟ್ಟೆಯಲ್ಲಿಟ್ಟು ಮಾರುವ ಮಾವಿನ ಹಣ್ಣು ಅಂತ ತಿಳಿದುಕೊಂಡಿದ್ಯಾ? ಅಥವಾ ಆ ನಿನ್ನ ಕಾಲಿನ ಒದೆಯುವ ಮಣ್ಣಿನ ಧೂಳಂತ ತಿಳಿದುಕೊಂಡಿದ್ಯಾ?
ಹಾ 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 ಹಾ, ಅಂಬಿಕಾ, ನನ್ನ ಕಣ್ಣಲ್ಲಿ ನಿನ್ನಂತ ಯೌವನದ ಹೆಣ್ಣೆಂದರೆ ಪವಿತ್ರ ಪಾತ್ರೆಯಲ್ಲಿದ್ದ ಬೆಣ್ಣೆಯನ್ನು ತಿಳಿದುಕೊಂಡಿದ್ದೇನೆ. ಈ ಬೆಣ್ಣೆಯಂತ ಹೆಣ್ಣು ಮೂರು ವರ್ಷಗಳಿಂದ ಪವಿತ್ರ ಪಾತ್ರೆಯಲ್ಲಿ ಹಾಲಾಗಿ ಕಂಡಿತ್ತು. ಈ ಹಾಲನ್ನು ಕುಡಿಯಬೇಕೆಂಬ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿದ್ದು ನಿಜ, ಓಕೆ. ಆದ್ರೆ ಏನ್ ಮಾಡುವುದು? ಆ ನಿನ್ನ ಪ್ರಿಯಕರ ನಿನ್ನ ಹೃದಯದಲ್ಲಿ ಪ್ರೀತಿ ಎಂಬ ಬೀಜವನ್ನು ಬಿತ್ತಿ ಅವನಿಗೆ ಹಪ್ಪು ಹಾಕಿಬಿಟ್ಟ. ಆದ್ದರಿಂದ ಈಗ ನೀನು ಮೊಸರಾದ ಮೇಲೆ ಮತ್ತೆ ನನ್ನ ಮನದಲ್ಲಿ ತುಂಬಿಕೊಂಡಿತ್ತು ನಿನ್ನ ಹಂಬಲ. ದಿನಗಳು ಕಳೆದಂತೆ ನಿನ್ನ ಮನಸ್ಸು ಮದುವೆಯ ಮುಂದಾಯಿತು. ಈಗ ನೀನು ಮೊಸರಿನಿಂದ ಬೆಣ್ಣೆಯಾಗಿ ನನ್ನ ಕಣ್ಮುಂದೆ ನಿಂತಿರುವೆ. ಇವತ್ತು ನಾನು ಕಳೆದುಕೊಂಡರೆ ಮತ್ತೆ ನಿನ್ನ ತುಪ್ಪವಾಗಿ ದೇವರಿಗೆ ಮೀಸಲಾಗುವೆ. ಅದಕ್ಕಾಗಿ ಬೆಣ್ಣೆಯಂತ ಈ ನಿನ್ನ ಯೌವನವನ್ನು ಯಾರ ಕಣ್ಣಿಗೂ ಕಾಣದಂತೆ ರಸಿಕನಾಗಿ ತಿನ್ನಬೇಕೆಂಬ ಹಂಬಲದಿಂದ ಬಂದಿದ್ದೇನೆ. ಅಂಬಿಕಾ, ನಿನ್ನ ಮನಸ್ಸಿನಿಂದ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಈ ಬೆಣ್ಣೆಯನ್ನು ಕದ್ದು ತಿನ್ನಲು ಬಯಸುವುದಿಲ್ಲ ಈ ಕಟುಕ.
ಮಾಂತೇಶ್, ಕಡುಕರ ಮಾತಿಗೆ ಹೆದರ ಹೆಣ್ಣು ನಾನಲ್ಲವೋ, ನಾನಲ್ಲ. ಕದ್ದು ತಿನ್ನೋ ಜಾತಿ ಬೇಕು ನೀನಾದ್ರೆ ಆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಬಾಯಿಗೆ ಬಾರದ ಬೆನ್ನಿಗೆ ಕೈ ಹಾಕಲು ಪ್ರಯತ್ನ ಪಟ್ರೆ ಆ ನಿನ್ನ ಕೈಗೆ ಸಿಗೋದು ಬೆಣ್ಣೆ ಅಲ್ಲ.